ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಪ್ರಕೃತಿ ಅಂದರೆ ಹಾಗೇನೆ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಏನಿದೆ, ಅಚ್ಚರಿ ಏನಿದೆ, ಏನಿದು ಒಂದು ಮರ ಒಣಗಿ ನಿಂತ್ಕೊಂಡು ಬಿಟ್ಟಿದೆ, ಏನಪ್ಪ ಕತೆ ಅಂತೀರಾ? ಬನ್ನಿ, ಯಾವುದೇ ವಿಡಿಯೋನ, ಈ ವಿಡಿಯೋನ ಮಾತ್ರ ಎಲ್ಲ ವಿಡಿಯೋ ಥರ ಸ್ಕಿಪ್ ಮಾಡಬೇಡಿ. ಏನು ಅರ್ಥ ಆಗಲ್ಲ, ಏನು ಗೊತ್ತಾಗಲ್ಲ. ಸೂಕ್ಷ್ಮವಾಗಿ ಪೂರ್ಣ ವಿಡಿಯೋ ನೋಡಿದಾಗ ಮಾತ್ರ ನಾನು ಮಾಡಿದಂಥ ವಿಡಿಯೋದಲ್ಲಿ ಏನು ವಿಶೇಷ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಯಾಕಂದ್ರೆ ಇದು ಒಂದು ದಿನದ ವಿಡಿಯೋ ಅಲ್ಲ, ಸತತವಾಗಿ 16 ದಿನ ಶೂಟ್ ಮಾಡಿದಂಥ ಈ ವಿಡಿಯೋ ಆಗಿದೆ. ಎಲ್ಲ ಕ್ಲಿಪ್ಗಳನ್ನ, ಆ ವಿಡಿಯೋ ತುಣುಕುಗಳನ್ನ ಒಂದ್ ಕಡೆ ತಂದು ಸೇರಿಸಿ ನಿಮಗೆಲ್ಲ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಯಾಕೆ ತೋರಿಸ್ಬೇಕು ಅನ್ನೋದು ಪೂರ್ಣ ವಿಡಿಯೋ ನೋಡಿ ಗೊತ್ತಾಗತ್ತೆ. ಮಳೆಯ ಮುನ್ಸೂಚನೆ ಕೊಡ್ತಾ ಇರುವಂತ ಆಲದ ಮರ, ವಟುವೃಕ್ಷ, ಅಶ್ವತ್ಥ ವೃಕ್ಷ, ಹತ್ತಿ, ಆಲ, ಪಿಂಪಲೆ ಮರದಲ್ಲಿ ಇದು ಒಂದು ಕೂಡ ಮರ ಮಳೆಯ ಮುನ್ಸೂಚನೆ ಕೊಡುತ್ತೆ. ಎಷ್ಟು ಪ್ರಮಾಣ ಆಗತ್ತೆ ನಮ್ಮ ಸುತ್ತಮುತ್ತ ಅನ್ನೋದು ಆದ್ರೆ ನಾವು ಗಮನಿಸ್ತಾ ಇಲ್ಲ. ಯಾಕೆ? ರೈತರಾದವನು ಈ ಮರದ ಕಡೆ ಗಮನ ಇದ್ರೆ ನಮ್ಮ ಗ್ರಾಮದಲ್ಲಿ ಎಷ್ಟು ಮಳೆ ಪ್ರಮಾಣ ಆಗತ್ತೆ ಮುಂಚಿತವಾಗಿ ತಿಳ್ಕೊಳ್ಳುವಂತ ಒಂದು ಅಚ್ಚರಿ ವಿಷಯವನ್ನ ಇವತ್ತು ನಾನು ತಗೊಂಡು ಬಂದಿದ್ದೀನಿ, ಆಲದ ಮರದ ಕಥೆಯನ್ನ. ಮಳೆ ಬೇಸಿಗೆ ಬರುವ ಮುಂಚೆನೆ ಬಹಳಷ್ಟು ಪ್ರಖರವಾದ ಬೇಸಿಗೆ ಆರಂಭವಾಗುತ್ತೆ ಅನ್ನೋದು ಕೂಡ ಹೇಳುತ್ತೆ ಆಲದ ಮರ. ಬೇಸಿಗೆ ಆರಂಭವಾಗುವ ಮುನ್ನವೇ ಬಹಳ ಪ್ರಖರವಾದ ಬಿಸಿಲಿದೆ, ನೀರಿನ ಪ್ರಮಾಣ ಕುಸಿಯಲಿದೆ, ಬಾವಿ ಜಲ ಬತ್ತಲಿದೆ, ಕೆರೆ ಬತ್ತಲಿ ಅನ್ನೋದು ಕೂಡ ಈ ಮರ ಎಲೆ ಉದುರಿಸಿ ನಿಂತ್ಕೊಂಡು ಬಿಡತ್ತೆ. ಯಾವಾಗ ಬೇಸಿಗೆ ಬರೋ ಮುಂಚೆನೆ ಎಲೆಗಳನ್ನು ಉದುರಿಸ್ತಾ ಇದ್ರೆ ಈ ಸಲ ನಮಗೆ ಅತಿ ಮಳೆ ಪ್ರಮಾಣ ಬೇಸಿಗೆ ಜಾಸ್ತಿ ಇದೆ, ನೀರಿನ ಅಭಾವ ಆಗಲಿ ಅನ್ನೋದು ಮುನ್ಸೂಚನೆ ಕೊಡುವಂತ ಆಲದ ಮರ ಕತೆ ತೆಗೆದುಕೊಂಡು ಬಂದಿದ್ದೀನಿ. ಹಾಗೆ ಮಳೆ ಆರಂಭವಾಗುವ ಮುಂಚೆನೆ ಈ ಗ್ರಾಮಕ್ಕೆ ಎಷ್ಟು ಮಳೆ ಪ್ರಮಾಣ ಇದೆ ಅನ್ನೋದು ಆಲದ ಮರ ಎಲೆ ಉದುರಿಸಿ ಮತ್ತೊಮ್ಮೆ ಉದುರಿಸಿ ಅದರ ಜೊತೆಗೆ ಚಿಗುರ್ತಾ ಇದ್ದರೆ ಮಳೆ ಜಾಸ್ತಿ ಇದೆ ಅಂತ ನಾವು ಅರಿತುಕೊಳ್ಳುವಂತ ಈ ಸಮಯ ಆ ವಿಡಿಯೋಗಳನ್ನ ತಗೊಂಡು ಬಂದಿದ್ದೀನಿ. ಕೆಲವೊಂದು ಮರಗಳಲ್ಲಿ ಹೊಂಗೆ ಮರ, ಜಾಲೆ ಮರ, ಸೀಮಾರೋಬ, ಅಕೇಶಿಯಾ ಮರಗಳು ಮಾತ್ರ ಯಾವತ್ತು ಕಾಲಕ್ಕೆ ಅವು ಎಲೆಗಳನ್ನು ಉದುರಿಸಿ ನಿಲ್ಲ.
ಅದರಿಂದ ನಮಗೆ ಮಳೆ ಪ್ರಮಾಣ ಗೊತ್ತಾಗಲ್ಲ. ಕೆಲವು ಮರಗಳು ಹಾಗೇನೆ, ಕೆಲವು ಮರಗಳು ಬಹಳ ಸೂಕ್ಷ್ಮತೆಯಿಂದ ಕೂಡಿರುತ್ತೆ. ಬೇಸಿಗೆ ಬರೋ ಮುಂಚೆ ಎಲ್ಲ ಎಲೆ ಉದುರಿಸಿ ತನ್ನ ಅಸ್ತಿತ್ವವನ್ನ ತಾನು ಜೀವಂತ ಇರಲಿಕ್ಕೆ ಏಕಾಂತವಾಗಿ ನಿಂತ್ಕೊಂಡು ಬಿಡತ್ತೆ. ಆ ನೀರು ಮತ್ತು ಆಹಾರವನ್ನ ಆ ಎಲೆಗಳಿಗೆ ಕೊಡುವಷ್ಟು ಶಕ್ತಿ ಇರಲ್ಲ. ಹೀಗಾಗಿ ಅದೆಲ್ಲ ಅರಿತುಕೊಂಡು ಎಲೆಗಳನ್ನ ಉದುರಿಸಿ ನಿಂತ್ಕೊಂಡು ಬಿಡುತ್ತೆ. ಹಸುರೆಲೆ ಚಿಗುರುವಾಗ ಹಣ್ಣೆಲೆ ಉದುರುತ್ತೆ ಅನ್ನೋದು ಹಾಗೆ ಇದು ಕೂಡ ಮಳೆ ಇಲ್ಲದ ಸಮಯದಲ್ಲಿ ಉದುರಿಸಿ ನಿಂದಿರುತ್ತೆ. ಮಳೆ ಬರುವ ಮುಂಚೆ ಎಲ್ಲವನ್ನ ಮೈದಳಿ ಮೈತುಂಬ ನಿಂತ್ಕೊಂಡು ಬಿಡುತ್ತೆ. ಆ ಸಾಲಿನಲ್ಲಿ ನಿರುವುದೇ ಆಲದ ಮರ ಕತೆ. ನಿರಂತರವಾಗಿ 4-5 ದಿನದಲ್ಲಿ ಎಲ್ಲ ಎಲೆಗಳನ್ನು ಉದುರಿಸಿ ಅದರ ಜೊತೆಗೇನೆ ಮಧುರವಾದ ಚಿಗುರುಗಳನ್ನು ತೆಗೆದುಕೊಂಡು ಬಂದಿದ್ರೆ ಮಳೆ ಜಾಸ್ತಿ ಇದೆ ಅಂತ ನಾವು ತಿಳ್ಕೋಬೇಕು. ಕೇವಲ ಎಲೆಗಳನ್ನ ಉದುರಿಸಿ ನಿಲ್ಲುವುದು ಬೇಸಿಗೆ ಸಮಯದಲ್ಲಿ ಮಾತ್ರ. ಮತ್ತೆ ಮಳೆಗಾಲ ಆರಂಭವಾಗುವ ಮುಂಚೆ ಮತ್ತೊಮ್ಮೆ ಎಲೆಗಳನ್ನ ಉದುರಿಸುತ್ತೆ. ಆ ಸಮಯದಲ್ಲಿ ಏನಾದರೂ ಚಿಗುರುಗಳನ್ನ ಹೊತ್ಕೊಂಡು ಎಲೆಗಳನ್ನ ಉದುರಿಸ್ತಾ ಇದ್ರೆ ಮಳೆ ಬೇಗ ಬರ್ತಾ ಇದೆ. 8-5-6 ದಿನದಲ್ಲಿ ಈ ಗ್ರಾಮಕ್ಕೆ ಮಳೆ ಬರುವ ಮುನ್ಸೂಚನೆಯನ್ನ ಕೊಡುತ್ತೆ. ಆಲಮರ, ವಟು ವೃಕ್ಷ, ಅಶ್ವತ್ಥ ವೃಕ್ಷಗಳು ಎಲ್ಲವನ್ನು ನಮಗೆ ತಿಳಿಸ್ಕೊಡ್ತಾ ಇದೆ. ರೈತರಾದವನು ಮಳೆಯ ಬಗ್ಗೆ ತಿಳ್ಕೊಬೇಕಾದವನು ಈ ಮರಗಳನ್ನ ನಾವು ಗಮನಿಸಬೇಕು. ಅದರ ಜೊತೆಗೆ ನಾವು ಗುಲ್ಮೊಹರ್ ಅಂತ ಕರಿತೀವಿ, ಸಂಕೇಶ್ವರ ಮರ ಅಂತ ಕರಿತೀವಿ. ಅದು ಕೂಡ ಎಲೆಗಳನ್ನೆಲ್ಲ ಹಸಿರೆಲೆಯನ್ನ ಚಿಗುರಿಸಿ ಹೂಗಳನ್ನ ಬಿಡುತ್ತೆ. ಆ ಮರ ಕೂಡ ನೋಡ್ಬೋದು. ಇರುವೆಗಳಿಂದ ಕೂಡ ನಾವು ನೋಡ್ಬೋದು. ಯಾವಾಗ ಭೂಮಿಯಿಂದ ಆಳವಾಗಿ ಇಟ್ಟಂತ ಮೊಟ್ಟೆಗಳನ್ನ ಮೇಲ್ಗಡೆ ಮನೆ ಮೇಲ್ಗಡೆ ಒಯ್ತಾ ಇದ್ರೆ ಮಳೆ ಪ್ರಮಾಣ ಜಾಸ್ತಿ ಇದೆ ಅಂತ ನಾವು ಅರಿತುಕೊಳ್ಳುವಂತ ಹಿರಿಯರೆಲ್ಲ ಹಾಕಿಕೊಟ್ಟಂತ ಇವತ್ತಿಗೂ ನಿಜವಾಗ್ತಾ ಇದೆ. ಇವತ್ತಿನ ಹವಾಮಾನ ಇಲಾಖೆ ಕೊಡುವಂತ ಮಾಹಿತಿ ಒಂದೊಂದು ದಿನ ಲೇಟ್ ಆದ್ರೂ ಕೂಡ ಇದು ಹಾಗಲ್ಲ, ಕರಾರುವಾಕ್ಕಾಗಿ ಮಳೆಯನ್ನ ಸೂಚಿಸುತ್ತೆ ಅನ್ನೋದ್ರೆ ಎಷ್ಟು 100% ನಮಗೆ ನಿಜವಾಗಿ ತೋರಿಸಿಕೊಡುವಂತ ಮರ ಆಲದ ಮರ. ಒಂದ್ಸಲ ಅದು ಚಿಗುರ್ಕೊಂಡು ನಿಂತ್ರೆ ಪರಿಸರ ಮುಂಚಿತವಾಗಿ ಅದಕ್ಕೆಲ್ಲ ಗೊತ್ತಾಗ್ಬಿಡತ್ತೆ. ಭೂಮಿಗೆ ಬಿದ್ದಂತ ಹಲವಾರು ಬೀಜಗಳು ರೋಹಿಣಿ ಮಳೆಗೆ ಚಿಗುರ್ಕೊಂಡು ನಿಲ್ಲುವಂತ ಸಮಯ, ಇಡೀ ಭೂಮಂಡಲವೆಲ್ಲ ಹಸಿರು ಆಗುವಂತ ಕ್ಷಣಗಣನೆ ಆರಂಭಗೊಳ್ಳುತ್ತೆ. ಅಂತ ವಿಷಯನ ನೀವು ಪೂರ್ಣ ವಿಡಿಯೋನ ನೋಡಿ 16 ದಿನದ ಈ ಸಣ್ಣ ಸಣ್ಣ ವಿಡಿಯೋಗಳ ತುಣುಕುಗಳನ್ನ ಗಮನಿಸಿ ನಾನು ಒಟ್ಟು ಕೂಡಿಸಿ ನಿಮಗಾಗಿ ತಂದಿದ್ದೇನೆ. ಮಳೆ ಬರುವ ಮುನ್ಸೂಚನೆಯನ್ನ ನೀವು ಕೂಡ ನೋಡಿ, ರೈತರಿಗೂ ಕೂಡ ಇದನ್ನ ವಿಡಿಯೋನ ತಿಳಿಸಿ ತೋರಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಅಂತ 16 ದಿನ ನಿರಂತರವಾಗಿ ಇದನ್ನ ಮರದ ಬಗ್ಗೆ ಸ್ವಲ್ಪ ವೀಕ್ಷಣೆ ಮಾಡಿ ನಿಮಗೆಲ್ಲ ತಂದಿದ್ದೀನಿ ಹೊತ್ತು. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ನಮಸ್ಕಾರ ತಿಳಿಸುತ್ತಾ ನಮಸ್ಕಾರಗಳು.